ಮುಗಿತಲದ ಪಾತೆರ ಪಾತೆರ ಉಲ್ಲೇರು ಹಿರಿಯ ವಿದ್ವಾಂಸರಾಯಿನ ಕೆ.ಕೆ. ಪೇಜಾವರ್.
ನಮಸ್ಕಾರ. ಒಂಜಿ ಖುಷಿ ಪಂಡ ಒಂದು 5000 ಜೋಕುಲು 5000 ಜೋಕುಲು ಈತಿ ಜೋಕುಲು ತುಳು ಬರ್ಪುಡು ಪಂಡ ಮಸ್ತ್ ಖುಷಿ ಆಯ್ತು. Really really great. ಕಾಂಡೆ ಪುಲ್ಯ ಕಾಂಡೆ ಕಾರ್ಯಕ್ರಮ ಶುರುವಾಗ್ತದೆ. ಇರನೆಲಿಕ್ಕೆ ಉಪ್ಪು ಬಾರಿಸೋದಿಲ್ಲ. ತಿಂದುದು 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 ಕಡೆಯಕ್ಕಿಟ್ಟ ಇರೆ ಸೀಟುಲ ಕೊಟ್ಟು ಸೀಟು ಪಡ ಗೊತ್ತಿಲ್ಲ. ಇರೇನೆ ಸೀಟು ಪಂಡ ದೆತ್ತು ದೆತ್ತು ಕಡೆಯಕ್ಕೆ ನನ್ನ ಇಂತ ಲಕ್ಕೆರೆ ಮಾತ್ರ ಬಾಕಿ ಇಪ್ಪುನು. ಅಪ್ಪಗ ಬಂಜಿನ ಗಟ್ಟಿಯಾದ ಪೋಡು ಒಂಜಿ ಬೇಟಿ ಕಣ್ಣುಲ ಕೂರುದು ಪೋಡು. ಯಾನೊಂಜಿ 10 15 ನಿಮಿಷ ಪಾತೆರ ಪಚ್ಚನಡಿ ಸರ್ ಎನ್ನ ಅತಿ ಪ್ರೀತಿಯ ಮಿತ್ರೆ ಪಚ್ಚನಡಿ ದಿನಕರ್ ಪಚ್ಚನಡಿ ನನ್ನ ಬಾರಿ ಮೋಕೆದ ಮಿತ್ರೆ. ಸುರುಟು ಎರಡು ಮೂರು ವಿಷಯ ವಿಚಾರ 10 15 ನಿಮಿಷ ಮಾತ್ರ ಜಾಸ್ತಿ ಹೇಳ್ಕೊಂಡಿದ್ದೇನೆ. ಚೂರು ಕೇಳಿ ಜೋಕುಲು. ಈ ಪರಶುರಾಮನ ಸೃಷ್ಟಿ ಬಂದ ಆಯುಧ ಕಟ್ಟಿದ ಈ ನಮ್ಮ ತುಳುನಾಡಿಗೆ ದುಮ್ಮಂಜಿ ಕಾಲಡು 33 ಕೋಟಿ ದೇವರುಗಳ ಅರಸ್ಥಾನ ಆಳುತ್ತೇವೆ. ಮೂಲ ಇತ್ತಿನ ದೇವ ದೇವಸ್ಥಾನ ಬುದ್ಧ ಬ್ರಹ್ಮಸ್ಥಾನ ಬಲಕಿ ಮರ ಸ್ಥಾನಾದಿಗದ ಸಿರಿ ಬೊಲ್ಪುದ ಅಡಿಟ್ಟು ಬದುಕೋದಿತ್ತಿರ ನಂಗೆ ಧಾರ್ಮಿಕತೆ ಬಕ್ಕ ಸಾಂಸ್ಕೃತಿಕತೆ ನಮ್ಮ ಉಸಿರು ದೊಟ್ಟಿ ಹೊಸದಾಗುತ್ತಿನ ಈ ಒಂದು ನಿಲೆಟೆ ಕಾಡ ನೀರಿದ ಕಲಂಕಿಡ ಬತ್ತಿ ಬೊಲ್ಲದ ಮೊಲಂಪುಡು ಕಡಲ ಕರೆತ ಪನಿತಿಂಜಿನ ಗಾಳಿ ಕಲಂಕೊಂದು ತುಳುನಾಡದ ಪಟ್ಟಿ ಮೂರಿ ಸಾದಿ ಬೀದಿನ ಪೊಪ್ಪಿನ ಕಣ್ಣಲ್ಲೆಲ್ಲ ಲೆತ್ತು ತೆರದಿಂಜ ಪಂಜಿದ ಪೊರ್ಲ ಪಲಿಕೆದ ಪೊರ್ತುಡು ಈ ಏನಿ ಕಾಲದ ಮಾನಿಕಟ್ಟದ ಓನದಾಂತಿನ ಬದುಕಿಗೆ ಉಸುಲು ಕೊರ್ಪೆಟ್ಟಿದ್ರ ಮಮ್ಮಲ್ಲ ಬೇಲೆ ಈ ಒಂಜಿ ಯಣಪಯ್ಯ ವಿದ್ಯಾಸಂಸ್ಥೆ ಆ ಒಂದು ಬಣ್ಣ ಮತ್ತು ಖುಷಿ ಆಗ್ತದೆ ಸಂಗತಿ. ಜೋಕುಲ ಒಂಜಾತ್ ವರ್ಷ ರೀತಿ ಜೋಕುಲೊಟ್ಟಿಗೆ ಇತ್ತಿನ ಅಯ್ಯಾನೆ ಒಂಜಾತ ಜೋಕುಲ ಮನಸ್ಥಿತಿನ ಅರ್ಥ ಮಾಡ್ತದಿನ ಅಯ್ಯಾನೆ ಅಂಚೆ ಹಿಡ್ದವರ ಕಡೆತ ಪೊರ್ತುಗು ದಾದ ಆಪುಣಂದಲೇ ಗೊತ್ತುಂಟು. ಅಂಚೆ ಹಿಡ್ದವರ ಒಂಜಿ ನೇರ ವಿಚಾರ ಪೋಪೆ ನಮ್ಮ ನಾಡು ಪಲ್ಲೆ ಜೋರು ಪಲ್ಲೆ ತುಳುನಾಡು ಪಲ್ಲೆ ಪುದರ್ ಇದ್ದೆ ಬರ್ತೇನೆ ಪಲ್ಲೆ ಪಲ್ಲೆ ಈರೆ ಲಕ್ಕದುಂಟು ಪಲ್ಲೆ ಅಣ್ಣ ಈರೆ ಪಲ್ಲೆ ಲಕ್ಕದುಂಟು ಪಲ್ಲೆ ಈರೆ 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 ಹಾಂ ಹಾಂ ತುಳುನಾಡು ಪಲ್ಲೆ ಪುದರ್ ಇಂಚೆ ಬತ್ತು ಸುರು ಪಲ್ಲೆ.
ತುಳುನಾಡದ ಸಂಸ್ಕೃತಿ ನಡೆ ನುಡಿ ಪೂರ ಒಟ್ಟಾದ ತುಳುನಾಡು ಪುದರ್ ಬರ್ತದೆ. ಆಂಡ ಪಂಜೆ ಮಂಗೇಶರ ಅಂಚಿನ ಮಲಮಲ್ಲ ವಿದ್ವಾಂಸರನಕುಲು ಆನಿದ ಕಾಲದ ತುಳುನಾಡು ಪುದರ್ ಇಂಚ ಬರ್ತದೆ ಬಂದು ಅಕುಲು ಅಧ್ಯಯನ ಮಾಡ್ತಿದ್ದಾರೆ. ಒಂಜಿ ನೆಂಪುದಿದೆ ಮೂರು ಮೂಜಿ ಲೋಕಗೆ ಇಲ್ಲಿ ಕೇಳಬೇಕು, ಇಲ್ಲಿ ದಯವಿಟ್ಟು ದಯವಿಟ್ಟು ಕೇಳಬೇಕು. ಮುಲ್ಪ ಮೂಜಿ ಲೋಕಗೆ ಒಂಜಿ ಮಿತ್ತಮಿತಿ ಲೋಕ, ಒಂಜಿ ಭೂಲೋಕ, ಬೊಕ್ಕ ಈ ಪಾತಾಳ ಲೋಕ ಬಂದು. ಮಿತ್ತಮಿತಿ ಲೋಕ ದೇವರು ತುಳುತ್ತೇರಿಗೆ, ಭೂಲೋಕ ನಮ್ಮ ನರಮನುಷ್ಯರಿರ್ತೇವೆ. ಪಾತಾಳ ಏರುತ್ತೆ ಪಲ್ಲೆಗೆ ಪಾತಾಳ ಪಾತಾಳ ಪಂಡ ಭೂಮಿದ ಅಡಿತ ಭಾಗ. ಆದಿಶೇಷ ಈ ಭೂಮಿ ತುಂಬುತ್ತೆ ಬಂದು ಕಥೆ ಉಂಟು. ಈ ಆದಿಶೇಷ ಈ ಭೂಮಿಗೆ ಬರೋದು ದುಂಬು ಇಡೆ ಬಂದಾಗ ஒரு ಮಿತ್ತ ಬಂತಿರುವುದು ತಿರ್ತನಾದ ಪಾತಾಳ ಪೂಜೆಗೆ ಅವೇನೆ ಪಾತಾಳ ನಾಡು ಪಂಡಿಗೆ. ಆ ಪಾತಾಳ ನಾಡು ಪಂಡಿನ ಶಬ್ದನೇ ಪಾತಾಳ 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 ಪಂದು ತಿಲಕನೆ ಆಯ್ತಾ ಪಾ ಅಕ್ಷರ ಸೈಲೆಂಟ್ ಆಗಿ ಮಾಜಿದ್ ಬೋರ್ಡು ಐದು ಬೊಕ್ಕ ದಾದ ಊರಿನ ಪಲ್ಲೆ ಪಾತಾಳ ಪಾ ಅಕ್ಷರ ಪೋಯಿನ ಪಕ್ಕ ತಳನಾಡು ಮಾತ್ರ ಊರಿಡು ತಳನಾಡು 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 ಪಂಪಿಲಿಕ್ಕೆ ಐಕ್ ಉಕಾರ ಸೇರ್ದು ಅದು ತುಳುನಾಡು ಬಂದು ವೈದಿಕ ಅಧ್ಯಯನ ಉಂಟು. ಬೊಕ್ಕ ಜಾತಿ ಇತ್ತೆ ಪ್ರೆಸೆಂಟ್ ಫಿಲ್ಮ್ ಬರ ಕತೆ ಬರಿಪಿನಿ ಬೊಕ್ಕ ಲಿರಿಕ್ಸ್ ಬರಿಪಿನಿ ಅಂಚೆ ಹಿಡಿದವರ ಒಂಜಾತಿ ಬೇಲೆ ಮರ್ತೋದಿಲ್ಲ. ಈ ಒಂಜಿ ಪಚ್ಚನಾಡಿ ಸರ್ ಒಂಜಿ ಲೆಪ್ಪುನಗ ಆಪುಜಿದ್ದು ಪಂಡಿಯಾನೆ ನಮ್ಮ ತುಳುನಾಡದ ಬದುಕಿಡು ಮಧ್ಯಾಹ್ನ ಕೆಲ ಬದುಕುಲು 5-10 ನಿಮಿಷದಲ್ಲಿ ಮುಗಿಪ, 10 ನಿಮಿಷ ಇಜ್ಜಿ ಒಂದು 5 ನಿಮಿಷ ಮುಗಿಪ. ತುಳುನಾಡು ಮಧ್ಯಾಹ್ನ ಕೆಲ ಬದುಕುಲುಂಡು. ಆ ಬದುಕುದಾದ ಒಂದು ಕೇಂಡ ಪಚ್ಚನಾಡಿ ಸರ್ ಒಂಜಿ ಓಡೆ ಕೊಪ್ಪ ಗುಂಡಚ್ಚ ಪಟ್ಟಿ ಪದ ಉಂಟು, ಬಾರಿ ಪಿರಾಕದ ಪಿರಾಕದ ಬರೀತಿನ. ಓಡೆ ಪಪ್ಪ ಗುಂಡಚ್ಚ ಬಳ್ಳಾರದ ಪಟ್ಟುಗು ಬಾರ್ ಪಿಚ್ಚರ್ ಕೊಪ್ಪೆ ಕಲ್ಲಿನ ಮುಳ್ಳುಡು ಹಾಕಿರಡ ದಾದ ಮಲ್ಪ ಗುಂಡಚ್ಚ ಕಲ್ಲಿನ ಮುಳ್ಳುಡು ಹಾಕಿರಡ ಕುಡೆಕು ನೂರುವೆ ಕುಡೇಕಿ ಎರಡು ಕುಡೇಟ ಅಜ್ಜಿ ಇದ್ದು ಅಜ್ಜಿದಾದ ಕೊರ್ಪಲ್ ಅಜ್ಜಿ ಗೆಜ್ಜೆ ಕೊರ್ಪಲ್ ಗೆಜ್ಜೆಂದಾದ ಮಲ್ಪ ಗೆಜ್ಜೆನ್ ಪೆತ್ತ ಕಟ್ಟುವೆ ಪೆತ್ತದಾದ ಕೊರ್ಪಲು ಪೆತ್ತ ಪೇರು ಕೊರ್ಪಲು ಪೇರುದಾದ ಪಲ್ಪ ಪೇರು ದೇವೇರು ಕೊರ್ಪೆ ದೇವೇರ್ದಾದ ಕೊರ್ಪೇರು ದೇವೇರು ಪುರ್ಸದ ಕೊರ್ಪೇರು ಪುರ್ಸದ ಮಲ್ಪ ಪುರ್ಸದ ಮುಂಡೋ ಪಾಡುವೆ ಮುಂಡದಾದ ಕೊರ್ಪಲು ಮುಂಡ ಪೇನು ಕೊರ್ಪುಡು ಪೇರುದಾದ ಮಲ್ಪ ಪೇನು ಕೋರಿ ಪಾಡುವೆ ಕೋರಿದಾದ ಕೊರ್ಪು ಕೋರಿ ತೆತ್ತಿ ಕೊರ್ಪುಡು ತೆತ್ತಿಂದಾದ ಮಲ್ಪ ದೂರದ ಊರದ ಬಿನ್ನೆರ್ ಬಂದ ಚೈಂಕಿ ಮಲ್ಪ ಅದು ಆಮ್ಲೆಟ್ ಮಲ್ಪಂದು ಮಾತ್ರ ಅಪ್ಪನು. ಆಂಡ ತುಳುನಾಡದ ಆನಿದ ಕಾಲದ ಆ ಜನ ಮಂದಿರು ಈಗ ತುಳು ಬದುಕಿನ ಬೆಳೆಪೋದು ಬಂದಿರ್ತದೆ. ಒಂದು ನಮ್ಮ ತುಳುನಾಡು. ಇಂಚಿತ ತುಳುನಾಡು ಎತ್ತೋ ಎದುರು ಕತೆಗಳುಂಡು, ಎತ್ತೋ ತುಳು ಶಬ್ದలు ಪರ ಇನಿ ಮಧ್ಯಾಹ್ನ ಪೋತುಲು ನಂಗೆ ಕೇಳನೆ ನಂಗೆ ಆಶ್ಚರ್ಯ ಆಪುಂಡು. ಎದುರು ಕತೆ ಬಣ್ಣ ಗೊತ್ತುಂಡ ಜನ ಗೊತ್ತುಜ್ಜಿ ಯಾನು ಎರಡು ಮೂಜಿ ಪರ್ಸೆಂಟ್ ಪಂಪ ಇಲ್ಲ ಗೊತ್ತುಂಡ ಪಂಡ ಅಂತ ಕೊರ್ಲೇಕೆ ಗೊತ್ತುಂಡುಡ ಐತ ಬೇತೆ ಬೇತೆ ಸುಮಾರು ಕಾರಣಗಳುಂಡು. ಈ ಪೆಲಕೈ ಗೊತ್ತಿಲ್ಲ ನಿಕ್ಲೆಗೆ? ಪೆಲಕೈ ಪೆಲಕೈ ಗೊತ್ತಿಲ್ಲ? ಆ ಪೆಲಕೈ ಏತ್ ಬಗ್ಗೆ ಉಂಟು? ಒಂಜೆರಡ್ಡ ಗೋಪುರ ತುಳು ಬೆಳಕಾಯಿ ಬೊಕ್ಕ ಬರ್ಕೆ ಬೆಳಕ ತುಳುವೆ ಬೆಳಕಾಯಿ ಬೆಳಕ ಮನಸ್ಸಿನ ಜನ ಮಂದೆ ನಮ ಇತ್ತಿನವರ ಐಕೆ ನಮ್ಮ ತುಳುವೆರೆಲ್ಲ ಬಂದು ಪುದರ್ ಬೈತಕ್ಕೆ ಅವು ಬಾರಿ ಸೋಕುಡು ಕೆಲವರು ವಿಜ್ಞಾನ ನಮ್ಮ ವಿದ್ವಾಂಸರು ಬರ್ತೀರಿ ಬಲ್ಲ. ಇಲ್ಲಿ ವಿಶೇಷವಾದ ಎರಡು ಎದುರುಗತೆ ಬಂತು ಗೊತ್ತು ಪಲ್ಲೆ ಗೊತ್ತು ಉಂಡು ಪಲ್ಲೆ ತಟಪಟ ಈಗ ಲಾಡಿ ಪೆತ್ತದ ಈ ಗುರು ಗುರು ಮೆದಕ ಏಕನಾಯ್ಕರ ಬೇರೆ ಒಂದೊಂದು ಪಜಲ್ ಒಂಜಿ ನಮ್ಮ ತುಳುತ ಪಜಲ್ ತಟಪಟ ಈಗ ಲಾಡಿ ಪೆತ್ತದ ಈ ಗುರು ಗುರು ಮೆದಕ ಏಕನಾಯ್ಕರ ಬೇರೆ ಗೊತ್ತುಂಡ ಈ ಜೊತೆ 500 ಕರಡಿಗೆ 300 ಪತ್ತಿ ಯವನರ ಕೊರಡಿಗೆ ನಿಕುಲರ ಕೊರಡಿಗೆ ಗೊತ್ತಿಲ್ಲ ಈಜಿ ಅಲ್ಲದ ಗೆಲ್ಲು ಮುಲ್ಲದ ಪಕ್ಕಿ ಈ ಜೊತೆ ನನಗೆ ಬಾರಿ ಸುಲಭದ ಬಂದು ತುಳು ಶಬ್ದ ಒಂದು ಮುಲ್ಪೊಂಜಿ ಈತ್ ಹಾಲ್ ಉಂಡತೆ ಇಂದತ್ತ ಉಲರ್ ಮುಲ್ಪೊಂಜಿ ರೂಮ್ ಉಂಡತೆ ಈ ರೂಮ್ಗೆ ತುಳುದಾದ ಬರ್ಪಿ ಕೋಣೆ ಕನ್ನಡ ಶಬ್ದವು ಕೊಠಡಿ ಕನ್ನಡ ಶಬ್ದ. ಬೇರೆ ಬಲ್ಲೆ ಏರು ಸರ್ ಪಂಡಿದು ಕೊರ್ನ ಪಲ್ಲೆ ಅವೇ ರಿಪೀಟ್ ಮಾಡ್ಲೆ ಅದೇ ಅದೇ ಬಣ್ಣ ಕೋಣೆ. ನಮ್ಮ ತುಳು ಶಬ್ದ ಅಂತ ಮತ್ತು ನಮ್ಮ ತುಳು ಶಬ್ದಗಳು ನಮ್ಮ ಅಳಿದು ಪೋತುಲು ಹೆಚ್ಚಿತ್ತ ತುಳು ಶಬ್ದದ ನಡುಟು ತುಳು ಬದುಕು ಒರಿಯೋಡು ತುಳು ಬದುಕು ಬುಳೆಯೋಡು ಪಂಡ ದಿಟ್ಟಿದೆ. ಇಲ್ಲಿ ಪಚ್ಚನಾಡಿ ಸರ್ ನಾರ್ನ ಬಾರಿ ಮುಂದಾಳಿಕೆ ಯಾಕಂದ್ರೆ ಆರು ಬಾರಿ ಆಕ್ಟಿವ್ ಪರ್ಸನ್ ಆದ್ರೆ ಆರ್ನ ಮುಂದಾಳಿಕೆ ಲೇಸನ್ ಅಟ್ಟಣೆ ಮಾಡ್ತಾರೆ. ಐಕು ಬಡದ ಅದಕ್ಕೆ ಸೊಲ್ಮೇಲೆ ಕೊಂದಾಯ್ತು. ಮತ್ತೊಂದು ಕಡೆತೊಂಜಿ ಪಾತ್ರ ಬಂದ್ರೆ ಅಪ್ಪೆ ಮಟ್ಟೆ ತೂಕಿ ತೊಟ್ಟಿಲು ಬಲತ ಜೋಕುಲು ನಮ್ಮ ತುಳುವೇರು ಬಲಕ್ಕೆ ನಡೆಕೆಡೆ ತುಳು ಬನ್ಮನ ನೆಗೆತು ತೋಜಿದ ಎಲ್ಲಿಡೆ ಉಡಲು ದಿಂಜಿದ ಬರೆಯೊಡದು ತುಡರ್ ಪತ್ತದ ಕಾತು ಗುಲ್ಲುಂಡ ಎದುರು ಬರ್ಪುಡು ದೋಲು ತಂಬರ ನಲ್ಕೆ ಗಗ್ಗರ ಯಕ್ಷಗಾನ ಬಣ್ಣದಿತ್ತಿದ ಬಿಮ್ಮಲು ತುಳುನಾಡ್ದ ಪೊರ್ಲ ಪೊರ್ಲದ ಕಲಿಕುಲು ನಿಕ್ಲೆಗ್ ಮಾತ್ರ ಸೊಲ್ಮೆ.